ರಾಜಕೀಯವಾಗಿ ಎಚ್ ಡಿ ಕೆ ಸುಮ್ಮನೆ ಆರೋಪವನ್ನ ಮಾಡಿದ್ದಾರೆ. ಎಚ್ ಡಿ ಕೆ ಹೇಳೋದೆಲ್ಲಾನು ಸತ್ಯನಾ? DKShivakumar ವಿರುದ್ಧ ಹಗೆತನ ತೋರಿಸ್ತಾ ಬಂದಿದ್ದಾರೆ ಅಂತ ಎಚ್ ಡಿ ಕೆ ಆರೋಪಕ್ಕೆ ರಾಮನಗರದಲ್ಲಿ DK Suresh ಟಾಂಗ್ ಅನ್ನ ಕೊಟ್ಟಿದ್ದಾರೆ. ಪ್ರತಿ ಹಂತದಲ್ಲೂ ಎಚ್ ಡಿ ಕೆ ರಾಜಕೀಯ ಮಾಡ್ಕೊಂಡು ಬರ್ತಾ ಇದ್ದಾರೆ. ಈ ಹಿಂದೆ ಈ ಹಿಂದೆನೂ ಕೂಡ DKShivakumar ವಿರುದ್ಧ ಹಗೆತನ ತೋರಿಸ್ತಾ ಬರ್ತಿದ್ದಾರೆ. ನಮಗೆ ಆ ಭಾವನೆ ಇಲ್ಲ ಅಂತ ಇದೇ ಸಂದರ್ಭದಲ್ಲಿ DK Suresh ಹೇಳಿಕೆಯನ್ನ ಕೊಟ್ಟಿದ್ದಾರೆ. ರಾಜಕೀಯವಾಗಿ ಕುಮಾರಸ್ವಾಮಿ ಆರೋಪ ಮಾಡ್ತಾರೆ, ಕುಮಾರಸ್ವಾಮಿ ಅವರು ಹೇಳೋದೆಲ್ಲಾನು ಸತ್ಯನಾ ಅಂತ DK Suresh ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಈಗ ಯಾಕೆ ಬೇಕಾದ್ರೂ ವಿಚಾರ.
ಸರ್ ರಾಜ್
ಇವ್ರು ರಾಜಕೀಯವಾಗಿ ಎಲ್ಲ ಹೇಳ್ತಾನೆ ಇರ್ತಾರ್ರಿ, ಒಳ್ಳೆ ಚೆನ್ನಾಗಾಯ್ತಲ್ಲ. ಈಗ ಅವ್ರು ಹೇಳೋದು ಆ, ಎಲ್ಲ ಸತ್ಯ ಇದೆಯಾ? ಅವ್ರು ರಾಜಕೀಯವಾಗಿ ಪ್ರತಿ ಹಂತದಲ್ಲೂ ಕೂಡ ಅವರು ರಾಜಕೀಯ ಮಾಡ್ಕೊಂಡು ಬರ್ತಾನೆ ಇದ್ದಾರೆ, ಇವತ್ತಿಂದಲ್ಲ. ದೇವೇಗೌಡರ ಕುಟುಂಬ ಹಿಂದಿಂದನೂ ಕೂಡ DKShivakumar ಅವ್ರ ಮೇಲೆ ಅಗತನ ತೋರಿಸ್ತಾ ಇದೆ. ನಮಗೆ ಆ ಭಾವನೆ ಇಲ್ಲ. ನಾವು ಸಮಾಜದ ದೃಷ್ಟಿಯಿಂದ, ಜೊತೆಗೆ ಇವತ್ತು ಅಭಿವೃದ್ಧಿಯ ದೃಷ್ಟಿಯಿಂದ ನಾವು ಎಲ್ಲ ಹಂತದಲ್ಲೂ ಕೂಡ ನಾವು ಸಹಕಾರವನ್ನ ಕೊಟ್ಕೊಂಡು ಬಂದಿದ್ದೇವೆ. ಅವರು ಬೇರೆ ಬೇರೆ ವ್ಯಾಖ್ಯಾನಗಳನ್ನ ಮಾಡ್ತಾರೆ ಅಂತ ಅಂತ ಅಂದ್ರೆ ನಾನು ಅದಕ್ಕೆ ಉತ್ತರ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಈಗ ಚುನಾವಣೆ ಆದ್ಮೇಲೆ ಅದನ್ನ ಸಭೆ ಕರೀಲಿ, ಉತ್ತರ ಕೊಡ್ತೀನಿ. ಹಾ, ಈಗ ಯಾಕೆ ಬೇಕಾದ್ರೂ ವಿಚಾರ.
ಸರ್ ರಾಜ್.
ಇವ್ರು ರಾಜಕೀಯವಾಗಿ ಎಲ್ಲ ಹೇಳ್ತಾನೆ ಇರ್ತಾರ್ರಿ, ಒಳ್ಳೆ ಚೆನ್ನಾಗಾಯ್ತಲ್ಲ. ಈಗ ಅವ್ರು ಹೇಳೋದು ಆ, ಎಲ್ಲ ಸತ್ಯ ಇದೆಯಾ? ಅವ್ರು ರಾಜಕೀಯವಾಗಿ ಪ್ರತಿ ಹಂತದಲ್ಲೂ ಕೂಡ ಅವರು ರಾಜಕೀಯ ಮಾಡ್ಕೊಂಡು ಬರ್ತಾನೆ ಇದ್ದಾರೆ, ಇವತ್ತಿಂದಲ್ಲ. ದೇವೇಗೌಡರ ಕುಟುಂಬ ಹಿಂದಿಂದನೂ ಕೂಡ DKShivakumar ಅವ್ರ ಮೇಲೆ ಅಗತನ ತೋರಿಸ್ತಾ ಇದೆ. ನಮಗೆ ಆ ಭಾವನೆ ಇಲ್ಲ. ನಾವು ಸಮಾಜದ ದೃಷ್ಟಿಯಿಂದ, ಜೊತೆಗೆ ಇವತ್ತು ಅಭಿವೃದ್ಧಿಯ ದೃಷ್ಟಿಯಿಂದ ನಾವು ಎಲ್ಲ ಹಂತದಲ್ಲೂ ಕೂಡ ನಾವು ಸಹಕಾರವನ್ನ ಕೊಟ್ಕೊಂಡು ಬಂದಿದ್ದೇವೆ. ಅವರು ಬೇರೆ ಬೇರೆ ವ್ಯಾಖ್ಯಾನಗಳನ್ನ ಮಾಡ್ತಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.